ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಮೇಘನಾ ರಾಜ್ ಅವರ ಬಗ್ಗೆ ಸಾಕಷ್ಟು ರೂಮರ್ಸ್ಗಳು ಈ ನಡುವೆ ಸ್ಪ್ರೆಡ್ ಆಗ್ತಿತ್ತು. ಮೇಘನಾ ರಾಜ್ ಅವರು ಎರಡನೇ ಮದುವೆ ಆಗ್ತಾರೆ ಅನ್ನುವಂತಹ ಮಾಹಿತಿಗಳು ತುಂಬಾನೇ ವೈರಲ್ ಆಗ್ತಿತ್ತು. ಬಟ್ ಮೇಘನಾ ರಾಜ್ ಅವರು ಇಷ್ಟು ದಿವಸ ತುಂಬಾನೇ ಸೈಲೆಂಟ್ ಆಗಿದ್ರು. ಬಟ್ ಈಗ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕಂಡಕ್ಟ್ ಆದಂತಹ ಇಂಟರ್ವ್ಯೂನಲ್ಲಿ ಅವರು ತಮ್ಮ ಎರಡನೇ ಮದುವೆ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ದಾರೆ. ಹಾಗಿದ್ರೆ ಮೇಘನಾ ರಾಜ್ ಅವರು ನಿಜಕ್ಕೂ ಎರಡನೇ ಮದುವೆ ಆಗೋದಕ್ಕೆ ಒಪ್ಕೊಂಡಿದಾರ? ಒಪ್ಕೊಂಡಿದ್ರೆ ಅಕಸ್ಮಾತ್ ಆ ಹುಡ್ಗ ಹೇಗಿರ್ಬೇಕು, ಆ ಹುಡ್ಗನ ಯಾರು ಸೆಲೆಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಮೇಘನಾ ರಾಜ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಮೇಘನಾ ರಾಜ್ ಮತ್ತು ಅವರ ಮಗನ ಪರ್ಸನಲ್ ವಿಚಾರಗಳನ್ನು ಕೂಡ ಆ ಒಂದು ಇಂಟರ್ವ್ಯೂನಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಮೇಘನಾ ರಾಜ್ ಅವರು ವಿಜಯ್ ರಾಘವೇಂದ್ರ ಬಗ್ಗೆ ಕೂಡ ಆ ಒಂದು ಇಂಟರ್ವ್ಯೂನಲ್ಲಿ ಕೆಲವೊಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಮೇಘನಾ ರಾಜ್ ಹಾಗೆ ವಿಜಯ್ ರಾಘವೇಂದ್ರ ಅವರ ಫೋಟೋಸ್ಗಳು ತುಂಬಾನೇ ವೈರಲ್ ಆಗ್ತಿತ್ತು. ಇಬ್ರು ಮದುವೆ ಆಗ್ತಾರೆ ಅನ್ನುವಂತಹ ವಿಚಾರ ತುಂಬಾನೇ ಸದ್ದು ಮಾಡ್ತಿತ್ತು. ಸೊ ಈ ವಿಚಾರಕ್ಕಾಗಿ ಮೇಘನಾ ರಾಜ್ ಅವರು ಕೂಡ ವಿಜಯ್ ರಾಘವೇಂದ್ರ ಅವರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಮೇಘನಾ ರಾಜ್ ಅವರು ಮದುವೆ ಆಗೋದಕ್ಕೆ ನಿಜಕ್ಕೂ ಒಪ್ಕೊಂಡ್ರ? ಅಕಸ್ಮಾತ್ ಒಪ್ಕೊಂಡಿದ್ರೆ ಆ ಹುಡ್ಗ ಹೇಗಿರ್ಬೇಕು, ಆ ಹುಡ್ಗನ್ನ ಯಾರು ಸೆಲೆಕ್ಟ್ ಮಾಡಬೇಕು, ಅಥವಾ ವಿಜಯ್ ರಾಘವೇಂದ್ರ ಅವ್ರನ್ನೇ ಮದುವೆ ಆಗೋದಕ್ಕೆ ಮೇಘನಾ ರಾಜ್ ಅವರು ಖಂಡಿತವಾಗ್ಲೂ ಒಪ್ಕೊಂಡಿದ್ದಾರಾ? ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡದೆ ಕಮೆಂಟ್ ಸೆಕ್ಷನ್ಗೆ ಹೋಗಿ ಏನೇನೋ ಕಮೆಂಟ್ ಹಾಕೋದಕ್ಕೆ ಹೋಗ್ಬೇಡಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ವಿಡಿಯೋದಲ್ಲಿ ಏನ್ ಮಾಹಿತಿ ಕೊಟ್ಟಿದ್ದೀನಿ ಅನ್ನೋದನ್ನ ತಿಳ್ಕೊಂಡು ಆಮೇಲೆ ಕಮೆಂಟ್ ಸೆಕ್ಷನ್ಗೆ ಹೋಗಿ ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. ಎಸ್ ಫ್ರೆಂಡ್ಸ್, ಮೇಘನಾ ರಾಜ್ ಅವರು ಸಿನಿಮಾ ಇಂಡಸ್ಟ್ರಿನ ಬಹಳ ಚಿಕ್ಕ ವಯಸ್ಸಿಂದ ತುಂಬಾ ಹತ್ರದಿಂದ ನೋಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂತಂದ್ರೆ ಇವರ ತಂದೆ ಆದಂತಹ ಸುಂದರ್ ರಾಜ್ ಅವರಾಗಿರ್ಬೋದು ಅಥವಾ ತಾಯಿ ಆದಂತಹ ಪ್ರಮೀಳಾ ಜೋಯಿಶ್ ಅವರಾಗಿರ್ಬೋದು, ಇಬ್ರು ಸಹ ಬಹಳ ವರ್ಷಗಳಿಂದ ಆಕ್ಟಿಂಗ್ ಫೀಲ್ಡ್ ಅಲ್ಲಿ ಇದ್ದಂಥವ್ರು. ಸೊ ಈ ಒಂದು ಕಾರಣಕ್ಕಾಗಿ ಚಿಕ್ಕ ವಯಸ್ಸಿಂದ ಈ ಒಂದು ಆಕ್ಟಿಂಗ್ ಅನ್ನ ನೋಡ್ಕೊಂಡು ಬಂದಂತಹ ಮೇಘನಾ ರಾಜ್ ಅವರು ಕೂಡ ಈ ಒಂದು ಆಕ್ಟಿಂಗ್ ಫೀಲ್ಡ್ ಅನ್ನ ಚೂಸ್ ಮಾಡಿ ಇಂಡಸ್ಟ್ರಿಗೆ ಎಂಟ್ರಿಯನ್ನ ಕೊಡ್ತಾರೆ. ಕೃಷ್ಣ ನೀಲ ಅನ್ನುವಂತಹ ಒಂದು ತಮಿಳ್ ಸಿನಿಮಾದ ಮೂಲಕ ಮೇಘನಾ ರಾಜ್ ಅವರು ಇಂಡಸ್ಟ್ರಿಗೆ ಪಾದಾರ್ಪಣೆಯನ್ನ ಮಾಡ್ತಾರೆ. ನಂತರ ಮಲಯಾಳಮಲ್ಲಾಗಿರ್ಬೋದು, ತೆಲುಗುನಲ್ಲಾಗಿರ್ಬೋದು, ತಮಿಳಲ್ಲಾಗಿರ್ಬೋದು ಅಥವಾ ಕನ್ನಡದಲ್ಲಾಗಿರ್ಬೋದು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸ್ತಾರೆ. ಅರೌಂಡ್ ಒಂದು ತರ್ಟಿ ಫೈವ್ ಸಿನಿಮಾಗಳನ್ನ ಮಾಡ್ತಾರೆ. ಎಲ್ಲವೂ ಸಹ ಒಂದು ರೇಂಜ್ಗೆ ಹಿಟ್ ಅನ್ನ ಕಾಣ್ತವೆ. ಸದ್ಯಕ್ಕೆ ಈಗ ಮೇಘನಾ ರಾಜ್ ಅವ್ರಿಗೆ ತರ್ಟಿ ಫೋರ್ ಇಯರ್ಸ್. ಅವರು ಇಂಡಸ್ಟ್ರಿಯಲ್ಲಿ ಇರ್ಬೇಕಾದ್ರೇನೆ, ಇನ್ನ ಸಿನಿಮಾಗಳಲ್ಲಿ ಆಕ್ಟಿಂಗ್ ಅನ್ನ ಮುಂದುವರಿಸ್ತಾ ಇರ್ಬೇಕಾದ್ರೇನೆ ನಮ್ಮ ಕನ್ನಡ ಇಂಡಸ್ಟ್ರಿಯವರಾದಂತಹ ಚಿರು ಅವ್ರ ಜೊತೆ ಪ್ರೀತಿಯಲ್ಲಿ ಬೀಳ್ತಾರೆ. ಹತ್ತು ವರ್ಷಗಳ ಕಾಲ ಅವರು ಪ್ರೀತಿನ ಮಾಡ್ತಾರೆ. ನಂತರ ಇನ್ನೇನ್ ಮದುವೆ ಆಗ್ತಿದೀವಿ ಅನ್ನುವಂತಹ ಟೈಮಲ್ಲಿ ಅವರ ಪ್ರೀತಿ ಬಗ್ಗೆ ರಿವೀಲ್ ಮಾಡ್ತಾರೆ. ರಿವೀಲ್ ಮಾಡಿ ಮದುವೆ ಆದ ಎರಡೇ ವರ್ಷಕ್ಕೆ ಅವರು ಅವರ ಗಂಡನನ್ನ ಕಳ್ಕೋಬೇಕಾಗುತ್ತೆ. ಆ ಒಂದು ಟೈಮಲ್ಲಿ ಅವರು ಪ್ರೆಗ್ನೆಂಟ್ ಕೂಡ ಆಗಿರ್ತಾರೆ. ಸೊ ತುಂಬಾ ದುಃಖವನ್ನ ಅನುಭವಿಸುತ್ತಾರೆ ಆ ಒಂದು ಟೈಮಲ್ಲಿ ಅವರ ಗಂಡನನ್ನ ಕಳ್ಕೊಂಡಾಗ. ಸೊ ಈಗ ಅವರ ಗಂಡನನ್ನ ಕಳ್ಕೊಂಡು ಅವ್ರ ಮಗನಿಗೋಸ್ಕರನೇ ಬದುಕಬೇಕು ಅನ್ನೋ ರೀತಿ ಬದುಕ್ತಿದ್ದಾರೆ. ಬಟ್ ಅವರ ವಿಚಾರದಲ್ಲಿ ಸಾಕಷ್ಟು ರೂಮರ್ಸ್ಗಳು ಸ್ಪ್ರೆಡ್ ಆಗ್ತಿದೆ. ಅವರು ವಿಜಯ್ ರಾಘವೇಂದ್ರ ಅವ್ರನ್ನ ಮದುವೆ ಆಗ್ತಿದ್ದಾರೆ ಅನ್ನುವಂತಹ ಮಾಹಿತಿ ತುಂಬಾನೇ ವೈರಲ್ ಆಗ್ತಿದೆ. ಒಂದು ವಿಚಾರದ ಬಗ್ಗೆ ವಿಜಯ್ ರಾಘವೇಂದ್ರ ಅವರಾಗಿರ್ಲಿ ಅಥವಾ ಮೇಘನಾ ರಾಜ್ ಅವರಾಗಿರ್ಲಿ ಯಾವುದೇ ರೀತಿಯಾದಂತಹ ಕ್ಲಾರಿಟಿಯನ್ನ ಇಷ್ಟು ದಿವಸ ಕೂಡ ಕೊಟ್ಟಿರ್ಲಿಲ್ಲ.
ಬಟ್ ಈಗ ಮಯೂರ್ ಅವರು ಕಂಡಕ್ಟ್ ಮಾಡಿದಂತಹ ಗೋಲ್ಡ್ ಕ್ಲಾಸ್ ವಿತ್ ಮಯೂರ್ ಅನ್ನುವಂತಹ ಯೂಟ್ಯೂಬ್ ಚಾನಲ್ ಅಲ್ಲಿ ಮೇಘನಾ ರಾಜ್ ಅವರ ಇಂಟರ್ವ್ಯೂ ಅನ್ನ ಕಂಡಕ್ಟ್ ಮಾಡಿದ್ರು. ಸೊ ಆ ಒಂದು ಇಂಟರ್ವ್ಯೂನಲ್ಲಿ ಮೇಘನಾ ರಾಜ್ ಅವರು ಎಲ್ಲದ್ರ ಬಗ್ಗೆ ಕ್ಲಿಯರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಮೇಘನಾ ರಾಜ್ ಅವರು ತಮ್ಮ ಮಗನ ಬಗ್ಗೆ ಇರುವಂತಹ ಕನಸುಗಳ ಬಗ್ಗೆ ಕೂಡ ಹೇಳಿದ್ದಾರೆ. ಹಾಗೆ ಅವರ ಮಗ ಅವರ ಮಗ ಅವರ ಅಪ್ಪನನ್ನ ಹೇಗ್ ನೋಡ್ತಿದ್ದಾನೆ, ಅವರ ಅಪ್ಪ ಯಾರು ಅನ್ನೋದು ತಿಳ್ಕೊಂಡಿದ್ದಾನೆ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗೆ ವಿಜಯ ರಾಘವೇಂದ್ರ ಅವರ ಬಗ್ಗೆ ಕೂಡ ಒಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿ ನಂತರ ಇವರು ಎರಡನೇ ಮದುವೆ ಆಗ್ತಾರಾ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮೊದಲಿಗೆ ಅವ್ರ ಮಗನ ಬಗ್ಗೆ ಹೇಳ್ಕೊಂಡಂತಹ ಮೇಘನಾ ರಾಜ್ ಅವರು ಹೇಳ್ತಾರೆ, ರಾಯನ್ಗೆ ತುಂಬಾ ಚೆನ್ನಾಗಿ ಅವರ ಅಪ್ಪ ಯಾರು ಅನ್ನೋದು ಕ್ಲಿಯರ್ ಆಗಿ ಗೊತ್ತಿದೆ. ಅಂಡ್ ಅವನು ಪ್ರತಿದಿನ ಕೂಡ ಅವರ ಅಪ್ಪನ ಸಾಂಗ್ಸ್ ಆಗಿರ್ಬೋದು ಅಥವಾ ಫಿಲಮ್ಸ್ಗಳನ್ನ ಆಗಿರ್ಬೋದು ನೋಡ್ಕೊಂಡೇ ಬೆಳೀತಿದ್ದಾನೆ. ಸೊ ಅಪ್ಪ ಇಲ್ಲೇ ಎಲ್ಲೋ ಇದ್ದಾರೆ ಅನ್ನೋದು ಅವ್ನಿಗೆ ಖಂಡಿತವಾಗ್ಲೂ ಗೊತ್ತಿದೆ. ಮಾನಸಿಕವಾಗಿ ಅವರಪ್ಪ ಅವನ ಜೊತೆನೇ ಇದ್ದಾರೆ ಅಂತ ಅವನು ಅನ್ಕೊಂಡು ಬೆಳೀತಿದ್ದಾನೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಮತ್ತೊಂದನ್ನು ಸಹ ಮೇಘನಾ ರಾಜ್ ಅವರು ಹೇಳಿದ್ದಾರೆ, ರಾಯನ್ಗಾಗಿರ್ಬೋದು ಅಥವಾ ನನ್ಗಾಗಿರ್ಬೋದು ಮಾನಸಿಕವಾಗಿ ಅವರಪ್ಪ ಅವ್ರ ಜೊತೆ ಇದ್ದಾರೆ ಅನ್ನೋದಕ್ಕಿಂತ ಫಿಸಿಕಲ್ ಪ್ರೆಸೆನ್ಸ್ ಅನ್ನೋದು ಖಂಡಿತವಾಗ್ಲೂ ಅವನಿಗೆ ಬೇಕಾಗಿತ್ತು. ಅದನ್ನ ಅವನು ನಿಜವಾಗ್ಲೂ ಮಿಸ್ ಮಾಡ್ಕೋತಿದ್ದಾನೆ ಅಂತ ಹೇಳಿ ನಂಗೂ ಸಹ ಅನ್ಸಿದೆ ಅಂತ ಮೇಘನಾ ರಾಜ್ ಅವರು ಹೇಳಿದ್ದಾರೆ. ಹಾಗಿದ್ರೆ ಮೇಘನಾ ರಾಜ್ ಅವ್ರಿಗೆ ರಾಯನ್ಗೆ ತಂದೆ ಬೇಕು ಅನ್ನುವಂತಹ ಕಾರಣಕ್ಕಾಗಿ ಮದುವೆ ಆಗ್ಬೇಕು ಅಂತ ಅನಿಸ್ತಿದ್ಯಾ ಅಂತ ಹಲವಾರು ಜನ ಕೇಳ್ತಿದ್ದಾರೆ. ಎಸ್, ಅದ್ರಲ್ಲಿ ಏನ್ ತಪ್ಪಿಲ್ಲ ಅಲ್ವಾ? ಮಗನಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ, ಫೈನಲಿ that matters is ನನ್ ಮಗ ಚೆನ್ನಾಗಿರ್ಬೇಕು, ಅವನ ಜೀವನದಲ್ಲಿ ಒಳ್ಳೆ ಭವಿಷ್ಯ ಸಿಗ್ಬೇಕು ಅಂತ ಮೇಘನಾ ರಾಜ್ ಅವರು ಅವರ ಮಗನ ಬಗ್ಗೆ ಹೇಳ್ಕೊಂಡಿದ್ದಾರೆ. ಹಾಗೆ ನಂತರ ವಿಜಯ ರಾಘವೇಂದ್ರ ಅವರ ಬಗ್ಗೆ ಪ್ರಸ್ತಾಪ ಮಾಡಿರುವಂತಹ ಮೇಘನಾ ರಾಜ್ ಅವರು, ನನ್ನ ಹಾಗೂ ವಿಜಯ ರಾಘವೇಂದ್ರ ಮದುವೆ ಬಗ್ಗೆ ವಿಚಾರಗಳು ಸ್ಪ್ರೆಡ್ ಆಗ್ತಿರೋದನ್ನ ನೋಡ್ತಿದ್ರೆ ನಂಗೆ ಅದೆಲ್ಲ ಒಂಥರ ಎಂಟರ್ಟೈನ್ಮೆಂಟ್ ಅಂತ ಅನ್ಸುತ್ತೆ. ಕೆಲವೊಂದಿಷ್ಟು ಜನ ನಮ್ಮನ್ನ ಕುಗ್ಗಿಸ್ಬೇಕು ಅಂತಾನೆ ಈ ರೀತಿ ಮಾಡ್ತಿದ್ದಾರೆ. ಬಟ್ ನಾವ್ ಈ ರೀತಿಯಾದಂತಹ ವಿಚಾರಗಳನ್ನ ಕೇಳಿಸ್ಕೊಂಡಾಗ ಕುಗ್ಗೋದಿಲ್ಲ, ಖಂಡಿತವಾಗ್ಲೂ ಕುಗ್ಗೋದಿಲ್ಲ. ಯಾಕಂದ್ರೆ ಫಿಲಂ ಇಂಡಸ್ಟ್ರಿಯಲ್ಲಿ ನಾವು ಬೆಳ್ಕೊಂಡ್ ಬಂದಿರೋದ್ರಿಂದ ಈ ತರ ಇನ್ಸಿಡೆಂಟ್ಸ್ಗಳು, ಈ ತರ ರೂಮರ್ಸ್ಗಳನ್ನೆಲ್ಲ ತುಂಬಾನೇ ನೋಡ್ಬಿಟ್ಟಿದ್ವಿ. ಸೊ ಅದಕ್ಕೋಸ್ಕರ ಮತ್ತೆ ಮತ್ತೆ ಇದೇ ರಿಪೀಟ್ ಆಗ್ತಿದೆ. ಹಲವಾರು ಜನ ನಮ್ಮನ್ನ ಕುಗ್ಸೋದಕ್ಕೆ ಟ್ರೈ ಮಾಡ್ತಿರ್ಬೋದು, ಬಟ್ ನಾವು ಖಂಡಿತವಾಗ್ಲೂ ಕುಗ್ಗೋದಿಲ್ಲ. ಇದನ್ನೆಲ್ಲ ಒಂಥರ ಎಂಟರ್ಟೈನ್ಮೆಂಟ್ ಆಗಿ ತಗೊಂಡು, ಇದನ್ನೆಲ್ಲ ಒಂಥರ ಜೋಕ್ ಆಗಿ ತಿಳ್ಕೊಂಡು ಅದನ್ನ ಅಲ್ಲಿಗೆ ಬಿಡ್ತೀವಿ ಅಂತ ಮೇಘನಾ ರಾಜ್ ಅವರು ವಿಜಯ ರಾಘವೇಂದ್ರ ಹಾಗೆ ಮೇಘನಾ ರಾಜ್ ಅವರ ಮದುವೆ ವಿಚಾರವಾಗಿ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಅಂಡ್ ಎರಡನೇ ಮದುವೆ ಬಗ್ಗೆ ಮಾತಾಡಿರುವಂತಹ ಮೇಘನಾ ರಾಜ್ ಅವರು ಅವ್ರ ಮದುವೆ ಆಗುವಂತಹ ಕಾಲ ಮುಂದೆ ಯಾವಾಗ್ಲಾದ್ರೂ ಬಂದ್ರೂ ಬರ್ಬೋದು ಅಂತ ಸಹ ಹೇಳಿದ್ದಾರೆ. ಹಾಗಿದ್ರೆ ಬರೋದಾದ್ರೆ ಹುಡುಗ ಹೇಗಿರ್ಬೇಕು ಅಂತ ಇಂಟರ್ವ್ಯೂ ಅವ್ರು ಕೇಳ್ತಾರೆ. ಆಗ ಮೇಘನಾ ರಾಜ್ ಅವ್ರು ಹೇಳ್ತಾರೆ, ನನ್ನ ಜೀವನ ಚೆನ್ನಾಗ್ ಆಗುತ್ತೆ, ಈ ಒಂದು ಪರ್ಸನ್ ಜೊತೆ ಇದ್ರೆ ನನ್ನ ಲೈಫ್ ಚೆನ್ನಾಗ್ ಆಗುತ್ತೆ, ನನ್ನ ಮಗನ್ ಲೈಫ್ ಚೆನ್ನಾಗ್ ಆಗುತ್ತೆ ಅನ್ನುವಂತಹ ವ್ಯಕ್ತಿ ಯಾರಿದ್ದಾರೆ ಅವ್ರು ನನ್ ಕಣ್ಮುಂದೆ ಬಂದಾಗ ನನ್ಗದು ಫೀಲ್ ಆದ್ರೆ ನಾನು ಖಂಡಿತವಾಗ್ಲೂ ಮದ್ವೆ ಆಗೋದಕ್ಕೆ ನಾನು ಒಪ್ಕೋತೀನಿ. ಅಂಡ್ ಈ ಒಂದು ಮದ್ವೆ ವಿಚಾರವಾಗಿರ್ಬೋದು ಅಥವಾ ಹುಡುಗನ್ನ ಸೆಲೆಕ್ಟ್ ಮಾಡುವಂತಹ ವಿಚಾರದ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾರು ಸೆಲೆಕ್ಟ್ ಮಾಡ್ಬೇಕು ಅಂತ ಕೂಡ ಹೇಳಿದ್ದಾರೆ.
ಈ ಒಂದು ಮದ್ವೆ ಹುಡುಗನ್ನ ಸೆಲೆಕ್ಟ್ ಮಾಡಿ ನನ್ಗೆ ಯಾವ್ದಾದ್ರೂ ಒಂದು ರೀತಿನಲ್ಲಿ ಮೆಸೇಜ್ ಕೊಡ್ಬೇಕಾಗಿರೋದು ಚಿರು. ಅಂಡ್ ನಾನ್ ಮದ್ವೆ ಆಗೋ ಹುಡುಗನ್ನ ಚಿರು ಸೆಲೆಕ್ಟ್ ಮಾಡ್ಬೇಕು. ಚಿರು ಯಾವ್ದಾದ್ರೂ ಒಂದು ರೂಪದಲ್ಲಿ ಬಂದು ನನ್ಗೆ ಫೀಲ್ ಆಗೋ ರೀತಿ ಮಾಡ್ಬೇಕು, ನನ್ಗೆ ಆ ಒಂದು ಮೆಸೇಜ್ ತಲುಪೋ ರೀತಿ ಮಾಡ್ಬೇಕು. ಈ ಹುಡುಗನ್ ಜೊತೆ ಇದ್ರೆ ನಿನ್ ಲೈಫ್ ಸೆಟಲ್ ಆಗುತ್ತೆ, ನನ್ ಮಗನ್ ಭವಿಷ್ಯ ಚೆನ್ನಾಗಿರುತ್ತೆ, ಸೊ ನೀನ್ ಈ ಹುಡುಗನ್ನ ಮದ್ವೆ ಆಗು ಅಂತ ಹೇಳಿ ಚಿರು ನನ್ಗೆ ಸಜೆಸ್ಟ್ ಮಾಡ್ಬೇಕು. ಸೊ ಆಗ ನಾನು ಆ ಮದ್ವೆಗೆ ಒಪ್ಕೊಳ್ತೀನಿ ಅಂತ ಮೇಘನಾ ರಾಜ್ ಅವ್ರು ಹೇಳಿದ್ದಾರೆ. ಅಂಡ್ ಆ ಕಾಲ ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ, ಬಂದಾಗ ಖಂಡಿತವಾಗ್ಲೂ ನಾನು ಮದ್ವೆ ಆಗೋದಕ್ಕೆ ರೆಡಿ ಇದ್ದೀನಿ. ಬಟ್ ಎಲ್ಲವನ್ನು ಸಹ ನಾನು ಪ್ರೀತಿಸಿ ಮದ್ವೆ ಆಗಿದ್ದಂತಹ ಚಿರುನೇ ಡಿಸೈಡ್ ಮಾಡಿ ನನ್ನ ಒಂದು ಲೈಫಲ್ಲಿ ಮುಂದೆ ಏನೇನ್ ಆಗ್ಬೇಕು ಅನ್ನೋದನ್ನೆಲ್ಲ ಅವನೇ ಡಿಸೈಡ್ ಮಾಡಿ ನನ್ಗೆ ಯಾವ್ದಾದ್ರು ಒಂದು ರೂಪದಲ್ಲಿ ಮೆಸೇಜ್ ಅನ್ನ ಕೊಡ್ಬೇಕು ಅಂತ ಮೇಘನಾ ರಾಜ್ ಅವ್ರು ಹೇಳಿದ್ದಾರೆ. ಸೊ ಮೇಘನಾ ರಾಜ್ ಅವರು ಎರಡನೇ ಮದುವೆ ಆಗ್ಬೇಕು ಅನ್ನೋದು ಅವರ ತಾಯಿ ಆಸೆ ಕೂಡ ಹೌದು. ಹಲವಾರು ಬಾರಿ ಇಂಟರ್ವ್ಯೂಗಳಲ್ಲಿ ಅವರು ಸಹ ಹೇಳ್ಕೊಂಡಿದ್ದಾರೆ, ನಾನು ಎರಡನೇ ಮದುವೆ ಆಗುವಂತ ಸಾಕಷ್ಟು ಬಾರಿ ಅವಳ ಹತ್ರ ಹೇಳಿದ್ದೀನಿ, ಬಟ್ ಅವಳಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ನಾನು ಹೇಳಿರೋದಲ್ಲದೆ ನಮ್ಮ ಮನೆಯ ರಿಲೇಟಿವ್ಸ್ ಹತ್ರನೂ ಹೇಳ್ಸಿದ್ದೀನಿ, ಹಾಗೆ ಅವಳ ಕ್ಲೋಸ್ ಫ್ರೆಂಡ್ಸ್ ಹತ್ರನೂ ಹೇಳ್ಸಿದ್ದೀನಿ. ಯಾರು ಹೋಗಿ ಹೇಳಿದ್ರು ಸಹ ಅವಳು ಈ ಒಂದು ಮ್ಯಾಟರ್ ಬಗ್ಗೆ ಇಂಟ್ರೆಸ್ಟೇ ಇಲ್ಲ ಅನ್ನೋ ರೀತಿ ಇರ್ತಾಳೆ. ಸೊ ಈ ಕಾರಣಕ್ಕಾಗಿ ಅವಳು ಇವಾಗ ಹೇಗಿದ್ದಾಳೋ ಹಾಗೆ ಖುಷಿಯಾಗಿದ್ದಾಳೆ, ಅವಳ ಹಾಗೆ ಇರ್ಲಿ ಅಂತ ನಾವು ಕೂಡ ಹೇಳಿ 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 ಸಾಕಾಗಿ ಅವಳಿಗೇನಾದ್ರೂ ಅನ್ಸಿದ್ರೆ ಅವಳೇ ಬಂದು ಕೇಳ್ತಾಳೆ, ಆಗ ನಾವು ಮದುವೆ ಮಾಡ್ಕೊಡೋದಕ್ಕೆ ರೆಡಿ ಇದೀವಿ ಅಂತ ಹೇಳಿ ನಾವು ಕೂಡ ಈ ವಿಚಾರವಾಗಿ ಪ್ರಸ್ತಾಪ ಮಾಡೋದನ್ನ ಬಿಟ್ಬಿಟ್ಟಿದೀವಿ ಅಂತ ಅವರ ತಾಯಿ ಪ್ರಮೀಳಾ ಜೋಯಿಶ್ ಅವರು ಕೂಡ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾರೆ. ಸೊ ಅಲ್ಲಿಗೆ ಕ್ಲಿಯರ್ ಆಗೋದೇನು ಅಂತಂದ್ರೆ, ಫಿಸಿಕಲ್ ಪ್ರೆಸೆನ್ಸ್ ಅನ್ನೋದು ಖಂಡಿತವಾಗ್ಲೂ ರಾಯನಿಗೆ ಬೇಕಾಗೇ ಇದೆ ಅವರ ಅಪ್ಪದು. ಸೊ ಅದಕ್ಕೋಸ್ಕರ ಮುಂದೆ ಯಾವತ್ತಾದ್ರೂ ಮೇಘನಾ ರಾಜ್ ಅವರು ಮದ್ವೆ ಆಗುವಂತಹ ಸಂದ ಮದ್ವೆ ಆಗುವಂತಹ ಸಂದರ್ಭ ಬಂದ್ರೂ ಬರ್ಬೋದು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಫ್ರೆಂಡ್ಸ್, ಮೇಘನಾ ರಾಜ್ ಅವರು ಎರಡನೇ ಮದ್ವೆ ಆಗ್ಬೇಕಾ ಬೇಡವಾ, ಅಥವಾ ಹೀಗೆ ಸಿಂಗಲ್ ಪೇರೆಂಟ್ ಆಗಿ ಮಗನ್ನ ನೋಡ್ಕೊಂಡು ಇವಾಗೇ ನೀವು ಚೆನ್ನಾಗಿದ್ದೀರಾ ಹೀಗೆ ಲೈಫ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ ಅಂತ ಅನ್ಸುತ್ತೆ? ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.